ಇದು ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟಂತ ಒಂದು ಸುದ್ದಿ. ಸೊ ಇಂಟ್ರೆಸ್ಟಿಂಗ್ ಆಗಿದೆ. ಬಿಜೆಪಿ ಶಿಸ್ತಿನ ಪಕ್ಷ, ದೊಡ್ಡ ದೊಡ್ಡ ನಾಯಕರಿರುವಂತ ಪಕ್ಷ. ಆ ಪಕ್ಷದಲ್ಲಿ ಈಗ ವಲಸಿಗರಿಂದ ದೊಡ್ಡ ಮಟ್ಟದಲ್ಲಿ ಸಂಕಷ್ಟ ಎದುರಾಗ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ಅವಮಾನ ಎದುರಾಗ್ತಾ ಇದೆ. ಅದು ಕೂಡ ವಲಸಿಗರಿಂದ, ಅವರು ಮಾಡಿರುವಂತ ತಪ್ಪುಗಳಿಂದ. ಹಾಗಾದ್ರೆ ಅವರೆಲ್ಲ ಯಾರ್ಯಾರು, ಏನೇನ್ ತಪ್ಪು ಮಾಡಿದ್ರು ಮತ್ತು ಬಿಜೆಪಿಗೆ ಏನೆಲ್ಲ ನಷ್ಟ ಉಂಟಾಗಿದೆ ಅವರಿಂದ ಅನ್ನೋದನ್ನ ಸಂಪೂರ್ಣವಾದಂಥ ಡೀಟೇಲ್ಸ್ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತೀವಿ. ಇದೇ ಇವತ್ತಿನ ವಿಶೇಷ, ಕಮಲಕ್ಕೆ ಕಳಂಕ. ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ವಲಸಿಗರು ಕಂಟಕವಾಗಿಬಿಟ್ಟಿದ್ದಾರೆ. ಅಂದ್ರೆ ಬೇರೆ ಬೇರೆ ಪಕ್ಷದಿಂದ ಪಕ್ಷಕ್ಕೆ ಬಂದವರು. ವಲಸಿಗರಿಂದಲೇ ಕಾಂಗ್ರೆಸ್ ಬಿಜೆಪಿಗೆ ತೀವ್ರ ಮುಜುಗರ ಉಂಟಾಗ್ತಾ ಇದೆ. ವಲಸಿಗರಿಂದ ಲಂಗು ಲಗಾಮಿಲ್ಲದ ಮಾತು, ಓಪನ್ ಟಾಕು, ಪಕ್ಷದ ಶಿಸ್ತು ಉಲ್ಲಂಘಿಸಿರೋ ವಲಸಿಗ ನಾಯಕರು. ಎರಡು ರಾಷ್ಟ್ರೀಯ ಪಕ್ಷಗಳಿಗೂ ಕೂಡ ದೊಡ್ಡ ತಲೆನೋವಾಗ್ಬಿಟ್ಟಿದ್ದಾರೆ ವಲಸಿಗ ನಾಯಕರು. ವಲಸಿಗರಿಂದಲೇ ಕಾಂಗ್ರೆಸ್ ಬಿಜೆಪಿಗೆ ತೀವ್ರ ಮುಜುಗರ ಆಗ್ತಾ ಇದೆ. ವಲಸಿಗರಿಂದ ಲಂಗು ಲಗಾಮಿಲ್ಲದ ಮಾತು ಎಲ್ಲಾ ಕಡೆಯೂ ಕೂಡ ಕೇಳಿ ಬರ್ತಾ ಇದೆ. ಬಿಜೆಪಿ ಕಾಂಗ್ರೆಸ್ಗೆ ಕಂಟಕವಾದ ನಾಯಕರುಗಳು ಯಾರ್ಯಾರು? ಹಾಗಾದ್ರೆ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ವಲಸಿಗರು ಕಂಟಕ ಆಗಿ ಹೋಗ್ಬಿಟ್ಟಿದ್ದಾರೆ. ವಲಸಿಗರಿಂದಲೇ ಕಾಂಗ್ರೆಸ್ ಮತ್ತು ಬಿಜೆಪಿಗೆ ತೀವ್ರ ತೆರನಾಗಿ ಮುಜುಗರ ಉಂಟಾಗ್ತಾ ಇದೆ. ವಲಸಿಗರಿಂದ ಲಂಗು ಲಗಾಮಿಲ್ಲದ ಮಾತು ಓಪನ್ ಆಗಿ ಮಾತಾಡೋದ್ರಿಂದ ಸಿಕ್ಕಾಪಟ್ಟೆ ಅವಮಾನ ಆಗ್ತಾ ಇದೆ. ಪಕ್ಷದ ಶಿಸ್ತು ಉಲ್ಲಂಘಿಸ್ತಿರೋ ವಲಸಿಗ ನಾಯಕರು ಕಟ್ಟುನಿಟ್ಟಿನ ಸೂಚನೆ ನೀಡಿದ್ರು ಕೂಡ ವಲಸಿಗರು don't care ಅಂತ ಇದ್ದಾರೆ. ಒಂದಲ್ಲ ವಿವಾದ, ವಲಸಿಗರಿಂದ ಭಾರಿ ಪ್ರಮಾದ ಆಗ್ತಾ ಇದೆ. ಅದರಲ್ಲೂ ಬಿಜೆಪಿಗೆ ದೊಡ್ಡ ಮಟ್ಟದ ಹೊಡೆತ ಆಗ್ತಾ ಇದೆ ಅಂದ್ರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಹಳ ಪ್ರಮುಖವಾಗಿ ಬಹಳಷ್ಟು ಡ್ಯಾಮೇಜ್ ಆಗಿರೋದು ವಲಸಿಗರಿಂದ ಬಿಜೆಪಿಗೆ.
ನೀವು ಹೇಳ್ಬಹುದು, ಮೂಲ ಬಿಜೆಪಿಗರಿಂದ ಬಿಜೆಪಿ ಪಕ್ಷಕ್ಕೇನು ಹಾನಿ ಆಗಿಲ್ವಾ? ನೀವು ಕೇಳ್ಬಹುದು, ಮೂಲ ಬಿಜೆಪಿಗರಿಂದ ಬಿಜೆಪಿ ಪಕ್ಷಕ್ಕೆ ಏನೂ ಡ್ಯಾಮೇಜ್ ಆಗಿಲ್ವಾ, ಏನೂ ಅವಮಾನ ಆಗಿಲ್ವಾ ಅಂತ ಹೇಳಿ. ಖಂಡಿತ ಆಗಿದೆ, ಅದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಅಂತೂ ಇಲ್ಲ. ಆದ್ರೆ ಸರ್ಕಾರ ರಚನೆ ಆಗಬೇಕು ಅಂತ ಹೇಳಿ ಬೇರೆ ಪಕ್ಷದವರನ್ನ ಆಪರೇಷನ್ ಕಮಲದ ಮುಖೇನ ಬಿಜೆಪಿ ತಮ್ಮತ್ತ ಕರೆದುಕೊಂಡು ಬಂತಲ್ಲ ನಂಬ್ಕೊಂಡು, ಆ ನಾಯಕರುಗಳು, ವಲಸೆ ಬಂದಂತ ನಾಯಕರುಗಳಿಂದ ಸಿಕ್ಕಾಪಟ್ಟೆ ಅವ ಅವಮಾನ ಆಗ್ತಾ ಇದೆ. ಹೇಳ್ತಾ ಹೋಗ್ತೀವಿ ಯಾರ್ಯಾರು ಯಾವ್ಯಾವ ರೀತಿಯಾಗಿ ಮಾತಾಡಿದ್ದಾರೆ, ಯಾವ ರೀತಿಯಾಗಿ ಅದು ಬಿಜೆಪಿ ಪಕ್ಷಕ್ಕೆ ಡ್ಯಾಮೇಜ್ ಆಗಿದೆ, ಆಗ್ತಾ ಇದೆ, ಮುಜುಗರವನ್ನ ತರಿಸಿದೆ ಅನ್ನೋದ್ರ ಬಗ್ಗೆ detail pin to pin detail ಅನ್ನ ಕೊಡ್ತಾ ಹೋಗ್ತೀವಿ. ನಿಮ್ಗೆಲ್ಲ ಇಂಟ್ರೆಸ್ಟಿಂಗ್ ಅಂದ್ರೆ ರಾಜ್ಯ ರಾಜಕಾರಣದ ಬಗ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರಿಗೂ ಕೂಡ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಾಗ್ತಾ ಇರುತ್ತೆ ಈಗ ಯಾರ್ಯಾರು ಯಾವ್ಯಾವ ರೀತಿಯಾಗಿ ಬಿಜೆಪಿಗೆ ಡ್ಯಾಮೇಜ್ ಮಾಡಿದ್ರು ಅಂತ ಹೇಳಿ. ಎರಡು ಸಾವಿರದ ಹದಿನೆಂಟು ಎಲೆಕ್ಷನ್ ನಡೆಯುತ್ತೆ, ಅಸೆಂಬ್ಲಿ ಎಲೆಕ್ಷನ್. ಆ ಸಂದರ್ಭದಲ್ಲಿ ಬಿಜೆಪಿ ನೂರು ಸೀಟ್ಗಳನ್ನ ತೆಗೆದುಕೊಳ್ಳುತ್ತೆ. ಆದ್ರೆ ಸರ್ಕಾರ ರಚನೆ ಮಾಡುವಷ್ಟು ಶಕ್ತಿ ಬಿಜೆಪಿಗಿರಲ್ಲ. ಆಗ ಕಾಂಗ್ರೆಸ್ ಏನ್ ಮಾಡುತ್ತೆ, ಜೆ ಡಿ ಎಸ್ನ ಜೊತೆಗೂಡಿ ಸರ್ಕಾರವನ್ನ ರಚನೆ ಮಾಡುತ್ತೆ. ಯಡಿಯೂರಪ್ಪನವ್ರಿಗೆ ಸಿಕ್ಕಾಪಟ್ಟೆ ಕೋಪ ಇರುತ್ತೆ, ಅತಿ ದೊಡ್ಡ ಪಕ್ಷವಾಗಿ ನಾವು ಹೊರಹೊಮ್ಮಿದೀವಿ, ಆದ್ರೆ ಇಲ್ಲಿ ರಚನೆ ಆಗಿದ್ದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಸರ್ಕಾರ, ಮೈತ್ರಿ ಸರ್ಕಾರ. ಹಂಗಾಗಿ ಯಡಿಯೂರಪ್ಪನವರು ಒಂದು ತೀರ್ಮಾನಕ್ಕೆ ಬರ್ತಾರೆ, ಆಪರೇಷನ್ ಕಮಲ ಮಾಡಬೇಕು ಅಂತ ಹೇಳಿ. ಆ ಸರ್ಕಾರದಿಂದ, ಆ ಮೈತ್ರಿ ಸರ್ಕಾರದಿಂದ ಯಾರೆಲ್ಲ ಅಸಮಾಧಾನವನ್ನ ಹೊಂದಿದ್ದಾರೋ ನಾಯಕರುಗಳು ಅವರನ್ನ ಬಿಜೆಪಿ ಕಡೆಗೆ ಸೆಳೆದುಕೊಳ್ಳುವಂತ ಕೆಲಸ ಆಪರೇಷನ್ ಕಮಲ. ಹದಿನೇಳು ಜನ ಜೆಡಿಎಸ್ ಮತ್ತು ಕಾಂಗ್ರೆಸ್ನಿಂದ ಹದಿನೇಳು ಜನ ನಾಯಕರನ್ನ ಬಿಜೆಪಿ ಆಪರೇಷನ್ ಕಮಲದ ಮುಖೇನ ತಮ್ಮ ತೆಕ್ಕೆಗೆ ಹಾಕಿಕೊಳ್ಳುತ್ತೆ. ಅದಾದ ನಂತರ ಸರ್ಕಾರ ರಚನೆ ಆಗುತ್ತೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ ಇವರು ಬಂದಿದ್ರಿಂದ. ಅದಾದ ನಂತರ ಸರ್ಕಾರ ಸರ್ಕಾರ ಸುಗಮವಾಗಿ ಸಾಗುತ್ತೆ ನಾಲ್ಕು ವರ್ಷ ಆರಾಮಾಗಿ. ಅಂದ್ರೆ ಒಂದು ಎರಡು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದವರು ಯಡಿಯೂರಪ್ಪನವರು, ಅದಾದ ನಂತರ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗ್ತಾರೆ. ಈಗ ಆಗ ಬಂದಂತ ನಾಯಕರಿಂದ ಬಹಳಷ್ಟು ಕಂಟಕ ಎದುರಾಗಿದೆ ಇದೇ ಬಿಜೆಪಿಗೆ. ಯಾಕಾದ್ರೂ ಕರ್ಕೊಂಡ್ವೋ ಮಾರಾಯ ಅನ್ನೋ ನಿಟ್ಟಿನಲ್ಲಿ ಆಗಿದೆ. ಈಗ ಅಷ್ಟು ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಪಕ್ಷಕ್ಕೆ, ಅಷ್ಟು ಅವಮಾನ ಆಗ್ತಾ ಇದೆ ಅವರ ಮಾತುಗಳಿಂದ ಮತ್ತು ಅವರ ನಡೆಯಿಂದ. ಅವರ ಮೇಲೆ ಸಿಕ್ಕಾಪಟ್ಟೆ ಆರೋಪಗಳು ಕೂಡ ಇದ್ದಾವೆ.